2022-23ರಲ್ಲಿ ಅಣಕನೂರು ಕ್ರಾಸ್ನವರೆಗೂ ಕೂಡ 338 ಕೋಟಿ ಅನುದಾನ ನೀಡಿದ್ದಾರೆ ಅಂತ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಮಲ್ಲಿಕಾರ್ಜುನ್ ಹೇಳಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಜಿಕೆ ಕನ್ಸ್ಟ್ರಕ್ಷನ್ ಮಂಚೇನಹಳ್ಳಿ 4 ಪಥ ರಸ್ತೆ, ಚಿಕ್ಕಬಳ್ಳಾಪುರ 4 ಪಥ ರಸ್ತೆ ನಿರ್ಮಾಣವಾಗಲಿದೆ. ಈಗಾಗಲೇ ರಸ್ತೆ ಕಾಮಗಾರಿ ಪ್ರಾರಂಭವಾಗಲಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ 10 ದಿನಗಳಿಂದ ರಸ್ತೆ ನಿರ್ಮಾಣಕ್ಕಾಗಿ ಕಟ್ಟಡಗಳು ಅತಿಕ್ರಮಣವಾಗಿರುವಂತಹ ವಿಚಾರವನ್ನ ಗುರುತಿಸಲಾಗ್ತಾ ಇದೆ. ಕೆಂಪು ಗಡಿ ಸರಿಹದ್ದು ಹಳದಿ ಬಣ್ಣ ಮೀಟರ್ ಗುರುತಿಸ್ತಾ ಇದೀವಿ. ಇನ್ನ ಜಿಲ್ಲಾ ಮುಖ್ಯ ರಸ್ತೆ ಪ್ರಕಾರ 12.5 ಮೀಟರ್ ಗುರುತಿಸಲಾಗಿದೆ. ವಿಭಜಕ ಹಾಗೂ ಎಡಬಲ 6.5 ಅಡಿ ಫುಟ್ಪಾತ್ ಇರಲಿದೆ. ವಿದ್ಯುತ್ ದೀಪ ಅಳವಡಿಸಲಾಗ್ತದೆ. ಇನ್ನ ಸಂಸದರು, ಜಿಲ್ಲಾ ಮಂತ್ರಿಗಳು, ಶಾಸಕರು ಎಲ್ಲರೂ ಸಹಕಾರ ನೀಡಲಿದ್ದಾರೆ. ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ. ನಾಳೆಯಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿ ರಸ್ತೆ ಕಾಮಗಾರಿ ಪ್ರಾರಂಭವಾಗಲಿದೆ ಅಂತ ತಿಳಿಸಿದರು.
ಬಂದಂತ ಆ ರಸ್ತೆಯನ್ನು ನಾಳೆ ನಾವು ಅತಿಕ್ರಮಣ ಮಾಡ್ತೀವಿ. ಉಳಿದಿದ್ದು ಖಾಸಗಿ ಅವರ ಮಾಲೀಕರುಗಳು ತಾವಾಗಿ ತಾವು ತೆರವುಗೊಳಿಸ್ತಾರೆ.
ಸರ್, ಮುಂದೆ ರೈಲ್ವೆ ಬರುತ್ತೆ.
ಹೆದ್ದಾರಿ ಶಿಡ್ಲಘಟ್ಟ ವೃತ್ತದಿಂದ ವಿಶ್ವೇಶ್ವರಯ್ಯ ಸ್ಕೂಲ್ ಅಲ್ಲಿವರೆಗೆ ನಮ್ಗೆ ಕ್ಲಿಯರ್ ಇದೆ. ವಿಶ್ವೇಶ್ವರಯ್ಯ ಶಾಲೆಯಿಂದ ಮುಂದೆ ಅಣಕನೂರು ಕ್ರಾಸ್ವರೆಗೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಈಗಿರುವಂಥ ಯಲಹಂಕ ಕೋಲಾರ ಸೆಕ್ಷನ್ ರೈಲ್ವೆ ಹಳಿ ಜೊತೆಗೆ ನಾವು ಹೋಗ್ತಾ ಇದ್ದೀವಿ, ಬದಿ ಬದಿಗೆ ಹೋಗ್ತಾ ಇದ್ದೀವಿ. ಈಗಾಗಲೇ ನಾವು ಅನೇಕ ಸಲ ಅವರಿಗೆ ರೈಲ್ವೆ ಇಲಾಖೆಯವರಿಗೆ ವಿನಂತಿ ಪತ್ರ ಬರೆದಿದ್ದೀವಿ. ಅವರ ಒಂದು ಗಡಿ ರೈಲ್ವೆ ಟ್ರ್ಯಾಕ್ ಬೌಂಡ್ರಿ ತೋರಿಸ್ಬಿಟ್ರೆ ನಾವು ಎಡಕ್ಕೆ ಎಷ್ಟು ಹೋಗ್ಬೇಕು ಅನ್ನೋದಕ್ಕೆ ನಮಗೆ ಸ್ಪಷ್ಟ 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 ಆಗುತ್ತೆ. ಈಗಾಗಲೇ ಮಾನ್ಯ ಸಂಸದರು ಮೊನ್ನೆ DC ಮೀಟಿಂಗಲ್ಲಿ ರೈಲ್ವೆ ಇಲಾಖೆಯವರಿಗೆ ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ನೀಡಿರ್ತಾರೆ. ಬರೋ ಒಂದು ವಾರ 10 ಡೇಸ್ನಲ್ಲಿ ಆ ಬಹುಶಃ 5 ದಿವಸದಿಂದ ಮಾರ್ಕ್ ಮಾಡಿದ್ದೀವಿ. ಜನರ ಸಹಕಾರ ಅವರೇ ತಾವಾಗೇ ಮುಂದೆ ಬಂದು, ನಾನು ಚಿಕ್ಕಬಳ್ಳಾಪುರ ಜನರ ಆಮೇಲೆ ಈ MG ರಸ್ತೆಯಲ್ಲಿ ಇರುವಂಥ ಎಲ್ಲ ವ್ಯಾಪಾರಸ್ಥರು, ಮಳಿಗೆಗಳ ಮಾಲೀಕರುಗಳಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಧನ್ಯವಾದಗಳನ್ನು ಕೊಡ್ತೇನೆ. ತಾವಾಗೇ ಮುಂದೆ ಬಂದು ಅವರೇ ಸ್ವಂತ ಆಗಿ ಕಟ್ಟಡಗಳನ್ನು ತೆರವು ಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ಮತ್ತೊಂದು ಸಲ ಧನ್ಯವಾದ ಹೇಳ್ತೀನಿ. ಹಾಗೆ ಈ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳು, ಮಾನ್ಯ ಸಂಸದರಾಗಲಿ, ಮಾನ್ಯ ಜಿಲ್ಲಾ ಮಂತ್ರಿಗಳಾಗಲಿ ಹಾಗೂ ಈ ತಾಲೂಕಿನ ಚಿಕ್ಕಬಳ್ಳಾಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಾಸಕರಲ್ಲಿ ಎಲ್ಲರೂ ತಾವು ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಸಹಕಾರ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಅವರಿಗೆ ಮಾಹಿತಿ ನೀಡಿದ್ದೀವಿ. ನಾಳೆಯಿಂದ ಸ್ವಲ್ಪ ಅಂದರೆ ತೀವ್ರಗತಿಯ ತೆರವುಗೊಳಿಸುವಂತ ನಾವು ನಮ್ಮ ಗುರಿ ಇಟ್ಕೊಂಡಿದ್ದೀವಿ. ನಾಳೆ ಬೆಳಗ್ಗಿನಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ನಮ್ಗೆ ಹೇಳೋದಾದ್ರೆ ಎಲ್ಲಿ ನಮ್ಮ ಸರ್ಕಾರಿ ಕಟ್ಟಡಗಳು ಎಲ್ಲಿ ಅತಿಕ್ರಮಣಗೊಂಡಿದೆ ನಾಳೆ ತೆರವು ಮಾಡಿಸ್ತೀವಿ. ಉಳಿದೆಲ್ಲ ಏನು ಖಾಸಗಿ ಕಟ್ಟಡಗಳು ತಾವಾಗೇ ಮಾಲೀಕರುಗಳು ನಮಗೆ ವಿನಂತಿ ಮಾಡಿದರೆ ಒಂದು ವಾರ 10 ಡೇಸ್ ಸಮಯ ಕೊಡಿ ಸರ್, ನಾವಾಗೇ ತೆರವು ಮಾಡಿಕೊಡ್ತೀವಿ. ನಿಮ್ಮ ಇಲಾಖೆಗೆ ಸಹಕಾರ ನೀಡ್ತೀವಿ.